ಸಾಮಾಜಿಕ ಜಾಲತಾಣದಲ್ಲಿ ಆಗಿಂದಾಗ್ಗೆ ವಿಡಿಯೋಗಳು ವೈರಲ್ ಆಗುತ್ತಾ ಇರುತ್ತದೆ. ಸದ್ಯ ದಕ್ಷಿಣ ಕನ್ನಡದ ಹಲವು ವಾಟ್ಸಪ್ ಗ್ರೂಪ್ಗಳಲ್ಲಿ ಚಿರತೆಯೊಂದು ನದಿಯ ಪಕ್ಕದಲ್ಲಿ ಹೊಂಚು ಹಾಕುವ ವಿಡಿಯೋ ಹರಿದಾಡುತ್ತಿದೆ. ಸರಿಸುಮಾರು ಎರಡು ನಿಮಿಷಗಳ ಹತ್ತಿರ ಇರುವ ವಿಡಿಯೋದಲ್ಲಿ ಚಿರತೆಯೊಂದು ಹೊಂಚು ಹಾಕಿ ನದಿಗೆ ಧುಮುಕಿ ಮೊಸಳೆಯನ್ನ ಬೇಟೆಯಾಡುತ್ತದೆ. ಈ ವಿಡಿಯೋ ಬಂಟ್ವಾಳ ನದಿಯಲ್ಲಿ ಕಂಡುಬಂದ ದೃಶ್ಯ ಎಂಬ ಅಡಿಬರಹದಲ್ಲಿ ಶೇರ್ ಆಗುತ್ತಿದೆ. ಅಸಲಿಗೆ ಇದು ನಿನ್ನೆ ಮೊನ್ನೆದಲ್ಲ, ಬದಲಾಗಿ ಇದೊಂದು ಹಳೆಯ ವಿಡಿಯೋ. ಮೂಲಗಳ ಪ್ರಕಾರ ಇದು ನ್ಯಾಷನಲ್ ಜಿಯೋಗ್ರಫಿ ಅಪ್ಲೋಡ್ ಮಾಡಿರುವ ವಿಡಿಯೋ. ಉದ್ದ ವಿಡಿಯೋದ ತುಣುಕನ್ನ ತುಂಡರಿಸಿ ಶೇರ್ ಮಾಡಲಾಗಿದೆ. ಈ ನಂತರ ವೈರಲ್ ಆಗಿ ಕ್ಲಾರಿಟಿ ಕಳೆದುಕೊಂಡಿದೆ. ನಾಲ್ಕು ವಾರಗಳ ಹಿಂದೆಯೇ ಯೂಟ್ಯೂಬರ್ ಒಬ್ಬರು ಈ ವಿಡಿಯೋವನ್ನ ತಮ್ಮ ಚಾನೆಲ್ನಲ್ಲಿ ಹಂಚಿಕೊಂಡಿದ್ರು. ಸದ್ಯ ಸುಮ್ಮನೆ ಬಂಟ್ವಾಳದಲ್ಲಿ ಚಿರತೆ ಪ್ರತ್ಯಕ್ಷ ಎಂಬ ಅಡಿಬರಹದೊಂದಿಗೆ ಶೇರ್ ಆಗುತ್ತಿದೆ. ಇದೊಂದು ಸುಳ್ಳು ಸುದ್ದಿ ಎಂಬುದು ಆ ಮೂಲಕ ಸ್ಪಷ್ಟವಾಗಿದೆ.